ಧರ್ಮಸ್ಥಳದ ಪಾವಿತ್ರ್ಯತೆಯನ್ನು ಹಾಳು ಮಾಡ್ತಕ್ಕಂಥವ್ರು ನಿಜವಲ್ಲ, ಅವರು ಮನುಷ್ಯರಲ್ಲ, ಅವರು ಪ್ರಾಣಿಗಳಂತ.
ಸಹ ಸತ್ಯ ಸತ್ಯ ಧರ್ಮಕ್ಕೆ ಮತ್ತೊಂದು ಹೆಸರೇ ಧರ್ಮಸ್ಥಳ.
ಆ ಧರ್ಮಸ್ಥಳಕ್ಕೆ ಧಕ್ಕೆ ಥರದನ್ನು ಮಾಡ್ತಾ ಇದ್ದಾರೆ ಕೆಲವು ಹಿತಾಸಕ್ತಿಗಳು ಅಂತ ಹೇಳ್ತಾರೆ. ಯಾವನೋ ಒಬ್ಬ ಬುರುಡೆ ಹಿಡ್ಕೊ ಬಂದ್ಬಿಟ್ಟ. ಆ ಬುರುಡೆ ಹಿಡ್ಕೊ ಬಂದವನೇ ಅವ್ರು ಕ್ವಶನ್ ಮಾಡ್ಬೋದು, ಎಲ್ಲಿಂದಪ್ಪ ಸಿಕ್ತು ನಿನಗೆ ಬುರುಡೆ ಅಂತ ಹೇಳಿದ್ರೆ ಇಷ್ಟು ದಿನ ಅವ್ನಿಗೆ ಮಾಸ್ಕ್ ಮ್ಯಾನ್ನ ತನಿಖೆ ಮಾಡೋ ಅವಶ್ಯಕತೆನೇ ಇರ್ತಿರ್ಲಿಲ್ಲ. ಅವಾಗಲೇ ಎನ್ಕ್ವೈರಿ ಮಾಡಿದ್ರೆ ಬುರುಡೆಯಲ್ಲಿ ಸಿಕ್ತು ಅಂತ ಅವನು ಅವಾಗಲೇ ಹೇಳ್ತಿದ್ದ. ಇವಾಗ ಎಸ್ ಐ ಟಿ ರಚನೆ ಮಾಡಿ ಎಲ್ಲ ಆದಮೇಲೆ ಜ ಅಪಪ್ರಚಾರ ಮಾಡಿದ್ರೆ ಎಷ್ಟೋ ಜನದಲ್ಲಿ ಇರ್ಬೋದೇನೋ, ಈ ನೂರಾರು ಹೆಣ ಊತಾಕರು ಅಂದಾಗ ಅದು ಸ ಸ್ವಲ್ಪ ಮನ್ಸಿಗೆ ಘಾಸಿ ಆಗುತ್ತೆ, ಇರ್ಬೋದೇನೋ ಅಂತ. ಅವಾಗಲೇ ಅವನ ಮಾಸ್ಕ್ ಮ್ಯಾನ್ನೇ ಎನ್ಕ್ವೈರಿ ಮಾಡಿದ್ರು ಅವರು ಎಸ್ ಐ ಟಿ ರಚನೆ ಮಾಡೋಕೆ ಮುಂಚೆನೆ. ಅವಾಗಲೇ ಈಚೆಗೆ ಬರ್ತಿತ್ತು. ಇವಾಗ ಹೇಳ್ತಾರೆ ಏನಿಲ್ಲ ಅಂತ, ಏನು ಬುರುಡೆ ಸಿಕ್ನಿಲ್ಲ ಏನಿಲ್ಲ ಅಂತ ಈಗ ಹೇಳ್ತಾವ್ರೆ. ಅವಾಗಲೇ ಮಾಡ್ಬೋದಿತ್ತು ಸರ್ಕಾರ. ಅವರೆಲ್ಲೋ ಒಂದು ಮೂಲಲ್ಲಿ ಹಿಂದುತ್ವನ ಹಾಳು ಮಾಡಬೇಕು, ಇವರೆಲ್ಲ B J P mind, J D S mind ಅವ್ರನ್ನ ಇದು ಮಾಡ್ಬೇಕು ಅನ್ನೋ ಮಾಡಿದ್ರು. ಆದರೆ ಸತ್ಯಕ್ಕೆ ಅದು ದೂರವಾದದ್ದು. ಸತ್ಯ ಗೆದ್ದಿದೆ ಇವತ್ತು, ಧರ್ಮಸ್ಥಳದಲ್ಲಿ ದ ಗೆದ್ದಿದೆ, ಹಿಂದುತ್ವನ ಉಳಿಸ್ಕೊಂಡಿವಿ ಅಂತ ಹೇಳಿ ಈ ಸಂದರ್ಭ ಹೇಳ್ತೀನಿ ಸರ್ ನಾನು.
ಶ್ರೀ ಮಂಜುನಾಥ ಸ್ವಾಮಿಯ ಸ್ಮರಣೆ ಮಾಡುತ್ತಾ, ಏನು ಇತ್ತೀಚಿನ ದಿನಗಳಲ್ಲಿ ಕೆಲವು ಕಿಡಿಗೇಡಿಗಳು ಅಂತ ತಪ್ಪಾಗಲಾರ್ದು ನಾನಾದ್ರೂ ಭಾವಿಸ್ಕೊಂಡು, ಧರ್ಮಸ್ಥಳ ಧರ್ಮಸ್ಥಳನೇ, ಲಕ್ಷಾನುಗಟ್ಲೆ ಜನರು ಅಲ್ಲಿ ಹೋದಾಗ ಅವರ ಕಷ್ಟ ಕಾರ್ಪಣ್ಯಗಳು ನಿವಾರಣೆ ಆಗಿರ್ತಕ್ಕಂಥದ್ದು ನಾವು ಕಂಡಿದ್ದೇವೆ. ಯಾವತ್ತೋ ನಡೆದಂತ ಒಂದು ಸಣ್ಣ ಘಟನೆಗೆ ಧರ್ಮಾಧಿಕಾರಿಗಳೇ ನೇರ ಹೊಣೆಗಾರರು ಅಂತ ಹೇಳ್ತಾ ಇದ್ರಲ್ಲ, ಅದು ಶುದ್ಧ ಸುಳ್ಳು. ಇತ್ತೀಚಿನ ದಿನಗಳಲ್ಲಿ ಪೂಜ್ಯ ವೀರೇಂದ್ರ ಹೆಗಡೆಯವರನ್ನ ಬೆಂಬಲಿಸೋದಕ್ಕೆ ಕಳೆದ ವಾರ ಜಾತ್ಯತೀತ ಜನತಾ ದಳದ ವತಿಯಿಂದ ಧರ್ಮಸ್ಥಳ ಸತ್ಯಯಾತ್ರೆಯನ್ನ ಹೊರಟಿದ್ದು, ಅದೇ ರೀತಿ ರಾಜ್ಯ ಘಟಕದ ಜನತಾ ದಳದ ಯುವ ಘಟಕದ ರಾಜ್ಯಾಧ್ಯಕ್ಷರಾದ ನಿಖಿಲ್ ಕುಮಾರ್ ಅವರ ನೇತೃತ್ವದಲ್ಲಿ ಹಾಗೂ ನಮ್ಮ ಹೆಗ್ಗಡದೇವನಕೋಟೆ ತಾಲೂಕಿನ ಮುಂದಿನ ಅಭ್ಯರ್ಥಿ ಆಗಲಿರುವ ಕೆ ಎಂ ಕೃಷ್ಣನಾಯಕರವರ ನೇತೃತ್ವದಲ್ಲಿ ಈ ದಿನ ನಮ್ಮ ಹೆಗ್ಗಡದೇವನಕೋಟೆ ತಾಲೂಕಿನಿಂದ ಎರಡೂವರೆ ಸಾವಿರಕ್ಕೂ ಹೆಚ್ಚು ಜನ ಧರ್ಮಸ್ಥಳ ಸತ್ಯಯಾತ್ರೆಗೆ ಹೊರಟು ಪೂಜ್ಯ ವೀರೇಂದ್ರ ಹೆಗಡೆಯವರವರ ಬೆನ್ನೆಲುಬಾಗಿ ನಿಂತು ಅವರಿಗೆ ಧೈರ್ಯವನ್ನ ತುಂಬುವಂತ ಕೆಲಸವನ್ನ ನಾವು ಮಾಡ್ಲಿಕ್ಕೆ ಇಂದು ನಮ್ಮ ತಾಲೂಕಿಂದ ಹೊರಟಿದ್ದೇವೆ.